Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇದು ಇದೆಯಲ್ಲ, ಅದನ್ನು ಒರೆಸ್ಬೇಕು.
ಕೈ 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 ತೆಗಿ.
Ballari ಯಲ್ಲಿ ಏನು ನಾಲ್ಕು ಡೆತ್ ಆದ ಮೇಲೆ ಅದೇ ಸಮಯದಲ್ಲಿ ಬೇರೆ ಬೇರೆ ಆಸ್ಪತ್ರೆಗಳಲ್ಲೂ ಕೂಡ ಸಾವುಗಳಾಗಿರೋದನ್ನು ಗಮನಿಸಿದ್ದೇವೆ. ನಮ್ಮ ಸಿಂಧನೂರಿನಲ್ಲೂ ಕೂಡ ಮೂರ್ನಾಲ್ಕು ದಿನದಲ್ಲಿ, ಇದೇ ಸಮಯದ ಮೂರ್ನಾಲ್ಕು ದಿನದಲ್ಲಿ ಮೂರು ಜನರು ಸಾವಾಗಿದೆ. ಅದು ಕೂಡ ಇದೇ ಔಷಧದಿಂದ ಆಗಿದೆ ಅಂತಕ್ಕಂಥದ್ದು ಮೊನ್ನೆ ದಿನ ಡಾಕ್ಟರ್ಗಳು ತಿಳಿಸಿ, ಇವತ್ತು ನಿನ್ನೆ ಮೊನ್ನೆ ಅಲ್ಲಿಂದ ಜಿಲ್ಲಾ ಆಸ್ಪತ್ರೆಯವರು ಬಂದು ಅದರ ವರದಿಗಳನ್ನು ಕೂಡ ನಿನ್ನೆ ಬಂದು ತಗೊಂಡೋಗಿದ್ದಾರೆ. ಬಾಣಂತಿಯರೇ ಇಲ್ಲಾದ ಕೇಸ್ನಂಗೆ ಆಗಿದೆ. ಸೀಸರಿನ್ ಮಾಡಿದ ಮೇಲೆ ಮೂರು ಜನ ಮೂರು ಜನ ಅಲ್ಲಿ ಕೂಡ ಒಂದು ಮಸ್ಕಿ ಕ್ಷೇತ್ರಕ್ಕೆ ಬರ್ತೈತೆ, ಎರಡು ಸಿಂಧನೂರು ಕ್ಷೇತ್ರದವರು. ಮೂರು ಜನರ ಹೆಸರು ಮಾಹಿತಿಯನ್ನು ಕೂಡ ನನ್ನ ಹತ್ರ ತಂದಿದ್ದೀನಿ. ಈಗ ನಾನು ನಮ್ಮ ನಾಯಕರ ಕೈಗೆ ಕೊಟ್ಟು ಕಳಿಸ್ತೇನೆ. ಒಂದು ನಮ್ಮ ಅಲ್ಲಿ ಬಂಗಾಲಿ ಕ್ಯಾಂಪ್ನಿಂದ ಒಂದು, ಒಂದು ಇನ್ನೊಬ್ಬರು ನಮ್ಮ ಸ್ಥಳೀಯವಾಗಿ ಒಬ್ಬರು ಮಸ್ಕಿ ಕ್ಷೇತ್ರದಲ್ಲೇ ಆಗಿದೆ. ಆದರೆ ಸಿನ್ನೂರು ತಾಲೂಕು ಕ್ಷೇತ್ರ ಮಸ್ಕಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಿರ್ತಕ್ಕಂಥದ್ದು. ಅದು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈಗ ಅನುಮಾನ ಬಂದಿದೆ. ಸರ್ಕಾರ ಏನು ಮಾಡ್ತಾ ಇದೆ ಗೊತ್ತಿಲ್ಲ. ಆ ಔಷಧಗಳನ್ನು ಏನು ಸೀಸ್ ಮಾಡಿದೆಯೋ, ವಾಪಸ್ ತಗೊಂಡಿದೆಯೋ, ಮತ್ತೆ ಹಾಗೆ ಬಿಟ್ಟಿದ್ದಾರೋ ಅನ್ನುವ ಅನುಮಾನಗಳಾಗಿ ಇಲ್ಲೇ ಡಾಕ್ಟ್ರ್ ಮಾತಾಡ್ತಾ ಇದ್ರು, ಇನ್ಸಿಡೆಂಟ್ ಆದಮೇಲೆ ಹೆರಿಗೆಗೆ ಬರೋದಿಲ್ಲ ಕಡಿಮೆ ಆಗಿದೆ ಅಂತಕ್ಕಂಥದ್ದು. ಸಹಜವಾಗಿಯೇ ಇಂಥದ ಘಟನೆಗಳು ನಡೆದರೆ ಬಡವರು ಕೂಡ ಯಾರು ನಮ್ಮ ಆರೋಗ್ಯದ ಬಗ್ಗೆ ಬೇರೆ ಕಡೆಗೆ ಹೋಗ್ತಕ್ಕಂಥ ಅನಿವಾರ್ಯತೆಗಳು ಬರ್ತವೆ. ಇವತ್ತು ದಿವಸಕ್ಕೆ ಎಷ್ಟು ಪೇಷಂಟ್ ಬರ್ತಿದ್ವು ಅಷ್ಟು ಬರ್ತಾ ಇಲ್ಲ ಅನ್ನೋದು ಇದು ಸಹಜ. ಆದರೆ ಎಲ್ಲದಕ್ಕಿಂತ ದೊಡ್ಡ ದುರ್ದೈವ ಅಂದರೆ ಸರ್ಕಾರಕ್ಕೆ ಕಾಳಜಿನೇ ಇಲ್ಲ ಅನ್ನೋದಕ್ಕೆ ಇಲ್ಲಿಯ ಉಸ್ತುವಾರಿ ಸಚಿವರು ಬಂದು ಇವತ್ತಿಗೂ ನೋಡಿಲ್ಲ. ನಾಳೆ ಇನ್ನೂ ಎರಡು ದಿನ ಇದೆ ಕಾಣುತ್ತೆ. ಒಂಬತ್ತನೇ ತಾರೀಕೇನ್ರಿ ಅಸೆಂಬ್ಲಿ, ಒಂಬತ್ತಕ್ಕೆ ಅಸೆಂಬ್ಲಿ ಚಾಲುವಾಗುತ್ತೆ. ಮತ್ತು ಅಲ್ಲಿ ಏನು ಉತ್ತರ ಕೊಡಬೇಕನ್ನೋದಕ್ಕಾದರೂ ಇಲ್ಲಿ ಬಂದು ನೋಡಿ ಹೋಗಬೇಕಾಗಿತ್ತು. ಮತ್ತು ಅಷ್ಟು ಕಾಳಜಿ ಇಲ್ಲ ಅಂದರೆ ಅದು ಏನು ಎತ್ತಿ ತೋರಿಸ್ತದೆ ಅಂದರೆ ಅವರ ಭಾವನೆಗಳು ಏನಿದ್ದಾವೆ ಈ ಕಡೆ ಇಲ್ಲ, ಅವ್ರ ಲಕ್ಷ್ಯ ಅವ್ರ ಲಕ್ಷ್ಯ ಬೇರೆ ಕಡೆಗೆ ಇದೆ ಅಂತ ಅನಿಸ್ತದೆ. ಇದು ಸರ್ಕಾರದ ಬೇಜವಾಬ್ದಾರಿಯನ್ನು ಎತ್ತಿ ತೋರಿಸ್ತದೆ. ಇದು ಸರಿಯಲ್ಲ. ಕಣ್ ತೆರೆದು ಬಡವರಿಗೆ ಏನು ಅನ್ಯಾಯ ಆಗುತ್ತೆ ಅದನ್ನು ನೋಡಬೇಕಾಗಿರೋದು ಆಡಳಿತದಲ್ಲಿರುವ ಪ್ರತಿಯೊಂದು ಸರ್ಕಾರದ ಜವಾಬ್ದಾರಿ ಅದು.
ಇವತ್ತು ಏನಾಗಿದೆ, ಬಾಣತಿಯರಿಗೆ ಅದರ ಬಗ್ಗೆ ಕೇರ್ ತಗೊಂಡು ಸರ್ಕಾರ ಯಾವುದೇ ಮೆಡಿಸಿನ್ ಡ್ರಗ್ಸ್ ಆಗಲಿ ನೋಡದೆ ಒಂದು ಜೀವದ ಜೊತೆ ಆಟ ಆಡ್ತಕ್ಕಂಥ ವಿಚಾರ ಏನಿದೆಯಲ್ಲ ನಾವು ಖಂಡಿಸ್ತೇವೆ. ಅದನ್ನು ಅವರಿಗೆ ಹೆಚ್ಚಿನ ಮಟ್ಟದಲ್ಲಿ ಪರಿಹಾರ ಪರಿಹಾರ ಸಿಗಬೇಕು. ಮತ್ತು ನಮ್ಮ ಸುರೇಶ್ ಅಣ್ಣವ್ರು ಹೇಳಿದಾಗೆ ಅವರಿಗೆ ಪಾಲನೆ ಪೋಷಣೆ ಮಾಡಲಿಕ್ಕೆ ಚಿಕ್ಕ ಮಗುಗೆ ಯಾರು ನೋಡಬೇಕು? ತಾಯಿನೇ ಇಲ್ಲ ಅಂದಾಗ ಅವ್ರಿಗೆ ಯಾರು ಪೋಷಣೆ ಮಾಡಲಿಕ್ಕಾಗತ್ತೆ? ಅದಕ್ಕೋಸ್ಕರ ಯಾವ ರೀತಿ ಅಂಗವಿಕಲರಿಗಾಗಲಿ ಅವರಿಗೆ ಯಾವ ರೀತಿ ಮಾಸಾಸನ ಕೊಡ್ತಾರೆ ಆ ಥರ ಒಬ್ಬರಿಗೆ ಅದನ್ನು ನೋಡ್ಕೊಳ್ಳುವಂಥವರಿಗೆ ಅದನ್ನು ಸಹಾಯ ಮಾಡುವಂಥ ಕೆಲಸವನ್ನು ಮಾಡಬೇಕು. ಸುಮಾರು ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು. ಅವ್ರ ಮನೆತನದಲ್ಲಿ ಯಾರಿಗಾದರೂ ಒಂದು ನೌಕರಿ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಆಗ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತೇವೆ.
ಖಂಡಿತವಾಗ್ಲೂ ಇದ್ರ ಬಗ್ಗೆ ಧ್ವನಿ ಎತ್ತೀವಿ ನಾವು. ಯಾಕಂದರೆ Ballari ಜಿಲ್ಲಾ ಆಸ್ಪ ಆಸ್ಪತ್ರೆಯಲ್ಲಿ ಮಹಿಳೆಯರ ಬಾಣಂತಿಯರ ಸರಣಿ ಸಾವು ನಿಜವಾಗ್ಲೂ ರಾಜ್ಯಾದ್ಯಂತ ಎಲ್ಲರಿಗೆ, ಎಲ್ಲ ಮಹಿಳೆಯರಿಗೆ ಆತಂಕ ಸೃಷ್ಟಿಯಾಗ್ಯದ. ಈಗ ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರು ಮತ್ತು ನಮ್ಮ ಮಾಜಿ ಸಚಿವರು ನಾಡಗೌಡರು, ನೇಮರಾಜ್ ನಾಯಕರು, ನಾವು ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ನಾವು ಈ ಒಂದು ಆಸ್ಪತ್ರೆಗೆ ಭೇಟಿ ಕೊಟ್ಟಾಗ ಸಾಕಷ್ಟು ಕುಂದುಕೊರತೆಗಳು ಎದ್ದು ಕಾಣ್ತಾವೆ ನಮಗಿಲ್ಲಿ. ಆದರೆ ಬಾಣಂತಿಯರನ್ನ ಮಾತಾಡ್ಸಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರ ಮುಖದಲ್ಲಿ ಕೂಡ ಆತಂಕ ಒಂದು ಮನೆ ಮಾಡ್ಯದಂತ ಅನಿಸ್ತದ. ಯಾಕಂದರೆ ಸರ್ಕಾರ ಇದ್ರ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ವಹಿಸ್ತದೆ. ಯಾಕಂದರೆ ಅವರು ಅಧಿಕಾರ ಮದದಲ್ಲಿ ಇವತ್ತು ಬಡವರ ಒಂದು ಜೊತೆ ಚೆಲ್ಲಾಟಾಡೋಂಥದ್ದು ಎದ್ದು ಕಾಣಿಸ್ತದೆ. ಯಾಕಂದರೆ ಇಲ್ಲಿ ಅವ್ರು ಬಂದಿಲ್ಲ ಅಂದರೆ ಬಂದಿಲ್ಲ ಅಂದರೆ ಇದಕ್ಕೆ ಉತ್ತರ ಸೆಷನ್ನಲ್ಲಿ ನಾವೆಲ್ಲರೂ ನಮ್ಮ ಪಕ್ಷದ ನಾಯಕರ ಒಂದು ಅವರ ಒಂದು ನೇತೃತ್ವದಲ್ಲಿ ನಾವು ಇದನ್ನು ಕಣ್ ಖಂಡಿಸಿ ನಾವು ಧ್ವನಿ ಎತ್ತೀವಿ ಸದನದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲಿನೂ ಆಗಬಾರ್ದು. ಮತ್ತೆ ಇದು ಈ ರೀತಿ ಯಾವುದೇ ರಾಜ್ಯದ ರಾಜ್ಯ ನಮ್ಮ ರಾಜ್ಯದಲ್ಲಿ ಯಾವುದೇ ಜಿಲ್ಲಾ ಹಾಸ್ಪಿಟಲ್ದಲ್ಲಿ, ತಾಲೂಕು ಆಸ್ಪತ್ರೆಯಲ್ಲಿ ಮತ್ತೆ ಈ ಪ್ರಕರಣ ಮರುಕಳಿಸಲಾರ್ದಂಗೆ ಇದನ್ನು ಸಂಪೂರ್ಣ ಸರ್ಕಾರ ತನಿಖೆ ಮಾಡಿ ಇದಕ್ಕೆ ಸತ್ತಂಥ ಕುಟುಂಬದ ಎಲ್ಲ ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕನ್ನೋಂಥದ್ದು ನಮ್ಮ ಒತ್ತಾಯ.
ನಾಲ್ಕು ಜನ ಗರ್ಭಿಣಿಯರು ಇಲ್ಲಿ ಬಾಣಂತಿಯರು ತೀರೋದಂಥದ್ದು ಇನ್ಸಿಡೆನ್ಸ್ ಏನು ಈ ಆಸ್ಪತ್ರೆಯಲ್ಲಿ ಆಗಿದೆ. ಖಂಡಿತ ಇಲ್ಲಿಯ ಒಂದು ವೈಫಲ್ಯದಿಂದ ಅದಾಗಿದೆ ಅಂತ ನಮ್ಮೆಲ್ಲರಿಗೂ ಕೂಡ ಎದ್ದು ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಎಚ್ಚೆತ್ಕೊಂಡು ಅವ್ರಿಗೆ ಕೊಡ್ತಕ್ಕಂಥ ಔಷಧಿಗಳಿರ್ಬೋದು, ಅದ್ರ ಟ್ರೀಟ್ಮೆಂಟ್ ಎಲ್ಲದನ್ನು ಕೂಡ ಉತ್ತಮ ರೀತಿಯಲ್ಲಿ ಗುಣಾತ್ಮಕವಾಗಿದೆಯಾ ಅಂತ ಪರಿಶೀಲನೆ ಮಾಡಿ ಕೊಡುವಂಥದ್ದಾಗಬೇಕು. ಅದರಲ್ಲಿ ಲಲಿತಮ್ಮ, ರೋಸಮ್ಮ ಮತ್ತು ಇನ್ನು ಇಬ್ಬರು ನಾಲ್ಕು ಜನ ಹೆಣ್ಮಕ್ಳು ಇವತ್ತು ಚಿಕ್ಕ ವಯಸ್ಸಿನಲ್ಲೇ ಅವರು ಪ ಮಕ್ಕಳನ್ನು ಬಿಟ್ಟು ಅವ್ರ ಜೀವವನ್ನು ತೆ ತೆರೆದಿರ್ತಕ್ಕಂಥದ್ದು ನೋಡಿದ್ರೆ ಖಂಡಿತ ಇಲ್ಲಿ ಇಲ್ಲಿ ಕೊಟ್ಟಂಥ ಚಿಕಿತ್ಸೆಯಿಂದ ಅದು ಆಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ನಮಗೆ ಅನುಮಾನ ಇದೆ, ಈ ಆಸ್ಪತ್ರೆಯಲ್ಲಿ ಇವತ್ತು ಬಂದ ಸಾಕಷ್ಟು ಜನ ಪೇಷಂಟ್ಸ್ನು ಬ ಯಾವಾಗಲೇ ಬಂದರೂ ಕೂಡ ಅವರು ಸರಿಯಾದ ರೀತಿಯಲ್ಲಿ ಇಲ್ಲಿ ಚಿಕಿತ್ಸೆ ಆಗಿಲ್ಲ ಅಂತಕ್ಕಂಥದ್ದು ಕೂಡ ಗ್ರಾಮೀಣ ಪ್ರದೇಶದ ಈ Ballari ಭಾಗದಲ್ಲಿ ಇಲ್ಲಿ ಇಲ್ಲಾದರೂ ಕೂಡ ಸಾಕಷ್ಟು ಪೌಷ್ಟಿಕ ಕೊರತೆಯಿಂದ ಹೆಣ್ಮಕ್ಳು ಅವರು ಆರೋಗ್ಯನ ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ನೋಡಿದಾಗ ಇಲ್ಲಿ ಆಶಾ ಕಾರ್ಯಕರ್ತರ ಮುಖಾಂತರ ಎಲ್ರಿಗೂ ಕೂಡ ಉತ್ತಮ ರೀತಿಯಲ್ಲಿ ಪೌಷ್ಟಿಕ ಆಹಾರವನ್ನು ಕೊಡ್ತಕ್ಕಂಥದ್ರಲ್ಲೂ ಕೂಡ ಎಲ್ಲೋ ವಿಫಲ ಆಗಿದೆ ಅಂತ ನಾವು ಪೇಷಂಟ್ಸ್ನ ಕೆಲವರು ನೋಡಿದಂಥ ಸಂದರ್ಭದಲ್ಲಿ ಪಟ್ಟಣದಲ್ಲಿರ್ತಕ್ಕಂಥ ಪೇಷಂಟ್ಸ್ ಸ್ವಲ್ಪ ಉತ್ತಮ ರೀತಿಯಲ್ಲಿ ಗುಣ ಆರೋಗ್ಯವಂತರಾಗಿ ಕಾಣ್ತಾ ಇದ್ದಾರೆ. ಇಲ್ಲಿ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಏನು ಅಲ್ಲಿ ಬಾಣಂತಿಯರಿದ್ದಾರೆ, ಅವ್ರನ್ನ ನೋಡಿದ್ರೆ ಅವ್ರಿಗೆಲ್ಲೋ ಒಂದು ಕಡೆ ಒಂದು ಆ ಪೌಷ್ಟಿಕ ಅಂಶದ ಕೊರತೆ ನಮ್ಮೆಲ್ಲರಿಗೂ ಕೂಡ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು ವಿಪರ್ಯಾಸ. ಖಂಡಿತ ಈ ಥರ ಯಾವುದೇ ಒಂದು ರೋಗಿಗೂ ಕೂಡ ಆಗಬಾರ್ದು. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಈ ಥರ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ಮತ್ತು ಅಲ್ಲಿ ಕೊಡ್ತಕ್ಕಂಥ ಏನು ಡ್ರಗ್ಸ್ ಇದೆ ಎಲ್ಲದನ್ನು ಕೂಡ ಸಪ್ಲೈ ಆಗಬೇಕು ಮತ್ತು ಹೈಜಿನಿಕ್ ಆಗಿರಬೇಕು ಅಂತಕ್ಕಂಥದ್ದು ನಾವು ಒತ್ತಾಯ ಮಾಡ್ತೀವಿ. ಯಾಕೆಂದರೆ ಈಗ ನೋಡ್ತಾ ಇದ್ದೀವಿ ನಾವು, ಕಿದ್ವಾಯಿ ಇರ್ಬೋದು, ಬ ಇದು ಜಯದೇವ ಹಾಸ್ಪಿಟ್ಲ್, ಇವೆಲ್ಲ ಸರ್ಕಾರಿ ಆಸ್ಪತ್ರೆಗಿಂತ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಇಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಈ ರೀತಿ ಆಗಲಿಕ್ಕೆ ಕಾರಣ ಆಗಿದೆ ಅಂತಕ್ಕಂಥದ್ದು, ನಾವು ವೈಫಲ್ಯದಿಂದ ಈ ಥರ ಆಗಿದೆ ಅಂತಕ್ಕಂಥದ್ದು ನಾವು ಎದ್ದು ಕಾಣ್ತಾ ಇದೆ ಅಂತ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.